ಸರ್ ನಮಸ್ತೆ. ನಾನು ನಿಮ್ಮನ್ನ ಕನ್ನಡ ನ್ಯೂಸ್ನ ತುಂಬ ಯೂಟ್ಯೂಬಲ್ಲೆಲ್ಲ ತುಂಬ ನೋಡ್ತಿರ್ತೀನಿ sir, ನಮ್ಮ Follower.
Thank you, thank you, thank you.
ನೀವು ನನ್ನ ಕ್ಯಾಮ್ರಾ ಹಿಡಿದಿರೋದಕ್ಕೆ ಭಯ ಆಗ್ತಿದೆ ಇವಾಗ. ಸುಮಾರು ಜನಕ್ಕೆ ತಾವು ಒಳ್ಳೊಳ್ಳೆ ವಿಚಾರಗಳನ್ನು ಪಬ್ಲಿಷ್ ಮಾಡ್ತೀರಾ.
ಇಲ್ಲ,
ಪೆಪೆ ಬಗ್ಗೆ ಮಾತಾಡಬೇಕು ಅಂದರೆ ಕನ್ನಡ ಇಂಡಸ್ಟ್ರಿಗೆ ಒಂದೇ ತಿಂಗಳಲ್ಲಿ ಹ್ಯಾಟ್ರಿಕ್ ಇಟ್ಟು ಸರ್.
ಓಕೆ
ಒಂದು ಭೀಮಾ ಬಂತು, ಕೃಷ್ಣ ಪ್ರಣಯ ಸಖಿ ಬಂತು, ಮತ್ತೆ ಈಗ ಪೆಪೆ ಬಂದಿದೆ ಸರ್. ಮೊದಲನೇ ಶೋ ನೋಡಬೇಕು ಅಂತಾನೆ ಬಂದ್ವಿ. ಯಾಕೆ ಅಂದರೆ ಒಂದ್ಸರಿ ರುಚಿ ಹತ್ಬಿಟ್ಮೇಲೆ ಫಿಲಮ್ ಮೇಲೆ ತೆಲುಗುನಲ್ಲಿ ರುಚಿ ಹತ್ತೋದ್ರೆ ಅಲ್ಲೇ ಓಡ್ತಿರ್ತೀರಿ, ಕನ್ನಡದಲ್ಲಿ ರುಚಿ ಹತ್ತೋದ್ರೆ ಅಲ್ಲೇ ಓಡ್ತಿರ್ತೀರಿ. ಒಂದು ಫಿಲಮ್ ನೋಡಿದ್ವಿ, ಎರಡು ಫಿಲಮ್, ಮೂರನೇ ಫಿಲಮ್ ಏನಾಗುತ್ತೋ ಚೆನ್ನಾಗಿರುತ್ತೋ ಇಲ್ಲ ಅಂದ್ಕೊಂಡೇ ಬಂದ್ವಿ ಸರ್. ಬಂದರೆ ಸರ್ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಜೊತೆ ಬರ್ಬೋದು. ಸ್ಕ್ರೀನ್ ಪ್ಲೇ ಮಾತ್ರ ಡಿಫ್ರೆಂಟಾಗಿ ಮಾಡಿದ್ದಾರೆ ಡೈರೆಕ್ಟರ್ ಸರ್. ಅದೇ ರೀತಿ ಈ ಥರ ಒಳ್ಳೆ ಕಂಟೆಂಟ್ ಇರೋ ಮೂವಿನ ಗ್ರಾಮೀಣ ಪ್ರದೇಶದಲ್ಲಿ ಗುರುತಿಸಿ ಮಾಡಲ್ಲು ಒಳ್ಳೊಳ್ಳೆ ಐಟಮ್ ಸಾಂಗ್ ಎಲ್ಲ ಹಾಕೊಂಡು ಹಾಳು ಮಾಡಿಬಿಡ್ತಾರೆ ಸರ್. ಆದರೆ ಇಲ್ಲಿ ಫುಲ್ಲಾಗಿ ಫುಲ್ಲು ಟೋಟಲ್ ವಿಲೇಜ್ ಒಂದು ಕಂಟೆಂಟ್ ಇಟ್ಕೊಂಡು ಆ ಸೇಡು ಅಂದ್ರೇನು, ದ್ವೇಷ ಅಂದ್ರೇನು, ಹೆಣ್ಮಕ್ಳಿಗೆ ಎಷ್ಟು ಕಿಚ್ಚಿರುತ್ತೆ ಒಬ್ರ ಮೇಲೆ ದ್ವೇಷ ಮಾಡಬೇಕು ಅಂದರೆ, ಅವಳು ದ್ವೇಷ ಮಾಡಬೇಕು ಅಂದರೆ ಎಲ್ಲಿ ಗಂಟ ಕೆಳಗಡೆ ಇಳಿತಾಳೆ, ಎಲ್ಲಿ ಗಂಟ ಹೋಗಿ ನಿಂತ್ಕೊಳ್ತಾಳೆ ಅನ್ನೋದಕ್ಕೂ ಒಂದು ಉದಾಹರಣೆ ತುಂಬ ನಾವು ನೋಡ್ಬೋದು ಸರ್ ಮೂವಿನಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೆಪೆ ಫಿಲಮ್ ಬಗ್ಗೆ ಮಾತಾಡಬೇಕು ಅಂದರೆ ಎರಡು ಮಾತಿಲ್ಲ ಸರ್. ತಾವೆಲ್ಲರೂ ಭರವಸೆ ಇಟ್ಟು ಕನ್ನಡ ಇಂಡಸ್ಟ್ರಿ ಮೇಲೆ ಬನ್ನಿ ಸರ್. ಹೋದ್ರೆ ನೂರು ರೂಪಾಯಿ ಹೋಗುತ್ತೆ ಅಷ್ಟೇ ಸರ್. ಬಟ್ ಫಿಲಮ್ ಮಾತ್ರ ನಿಮ್ಗೆ ಆ ನೂರು ರೂಪಾಯಿಗೆ ಒಳ್ಳೆ ವಸೂಲು ಮಾಡಿಕೊಡುತ್ತೆ ಸರ್. ತುಂಬ ಚೆನ್ನಾಗಿದೆ, ಬಂದು ನೋಡಿ ಸರ್. ಏನಾದ್ರು ಕೇಳೋದಿದ್ರೆ ಕೇಳಿ ಬಸ್.
ಸರ್, ಈಗ ವಿನಯ್ ರಾಜ್ಕುಮಾರ್ನ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಇದ್ದಾರೆ, ಓಕೆನಾ? ನಿಮಗೆ ಇಲ್ಲಿ ನೋಡಿದಾಗ ನಿಮ್ಗೆ ಅನ್ಸಿದ್ದೇನು?
ಸರ್ ಆಕ್ಚುಲಿ ಡಿಫ್ರೆಂಟ್ ಅಂತ ಅನ್ನಿಸ್ತಿದೆ. ಯಾಕೆಂದ್ರೆ ಬಿಫೋರ್ ಅವರೆಲ್ಲ ಲವ್ಲಿ ಬಾಯ್ ಆಗೇ ಮಾಡಿದ್ರು. ನಿಮ್ಗೊಂದು ವಿಚಾರ ಗೊತ್ತಿದೆ, ಅವ್ರ ಫ್ಯಾಮಿಲಿಗೆ ಬ್ಲಡ್ಡು ಮತ್ತೆ ಆ ಕತ್ತಿ ಹಿಡಿದ್ರೇನೆ ಒಂದು ಗತ್ತು ಸರ್. ರಾಲುಕ್ ಬರಬೇಕು ಅಂದ್ರೆ ಶಿವಣ್ಣವ್ರನ್ನ ನಾವು ಓಮ್ ಫಿಲಮಲ್ಲಿ ನೋಡಿದ್ವಿ.